ನಮಸ್ಕಾರ. ಕರಾವಳಿ ಸ್ಪೆಷಲ್ ಹಯಗ್ರೀವ ಮಾಡುವುದನ್ನು ನೋಡುವ. ಒಂದು ದೊಡ್ಡ ಕಪ್ ಕಡಲೆಬೇಳೆನ ತೊಳೆದು ಒಂದು ಗಂಟೆ ನೀರಲ್ಲಿ ನೆನೆಸಬೇಕು. ಆಮೇಲೆ ಅದನ್ನು ಕುಕ್ಕರಿಗೆ ಹಾಕಿ ಐದು ವಿಸಿಲ್ ಕೂಗಿಸ್ಬೇಕು. ಅದು ಸ್ವಲ್ಪ ಮೆದುವಾಗಿದ್ದರೆ ಒಳ್ಳೆಯದು. ಆಮೇಲೆ ಬಾಣಲೆಗೆ ಒಂದು ನಾಲ್ಕು ಚಮಚ ತುಪ್ಪ ಹಾಕಿ ಅದರಲ್ಲಿ ಗೋಡಂಬಿ ಮತ್ತು ದ್ರಾಕ್ಷಿನ ಹುರಿದಿಟ್ಕೊಳ್ಬೇಕು. ಹಾಕೋದು ಲಾಸ್ಟಿಗೆ, ಮೊದಲೇ ಹುರಿದಿಟ್ಕೊಂಡ್ರೆ ಆಯಿತು. ಹಯಗ್ರೀವ ತುಂಬ ಒಳ್ಳೆ ಸ್ವೀಟು, ಬೇಕಂದಾಗ ದಿಢೀರಾಗಿ ಮಾಡ್ಕೊಳ್ಬೋದು. ಬೆಂದ ಅದೇ ತುಪ್ಪಕ್ಕೆ ಬೆಂದ ಕಡಲೆಬೇಳೆನ ಹಾಕಿದರೆ ಆಯಿತು. ಆಮೇಲೆ ಅದಕ್ಕೆ ಬೆಲ್ಲ ಸೇರಿಸ್ಬೇಕು. ಒಂದು ಅಚ್ಚು ಬೆಲ್ಲನ ಪುಡಿ ಮಾಡಿಕೊಂಡು ಇದಕ್ಕೆ ಸೇರಿಸ್ಬೇಕು. ಆಗ ಬೇಗ ಕರಗತ್ತೆ ಅದು. ಸೌಟಲ್ಲಿ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ತಾ ಅದನ್ನು ಮಗ್ಚ್ಕೊಂಡ್ರೆ ಅದು ಕರೆಕ್ಟಾಗಿ ಹೊಂದಾಣಿಕೆ ಆಗ್ತದೆ. ಸ್ವಲ್ಪ ತರಿ ತರಿ ಹಾಗೆ ಇರಬೇಕು, ಫುಲ್ ಸ್ಮ್ಯಾಶ್ ಮಾಡಬಾರ್ದು. ಮತ್ತು ಒಂದೆರಡು ಚಮಚ ತುಪ್ಪ ಮಧ್ಯ ಮಧ್ಯೆ ಹೀಗೆ ಹಾಕ್ಕೊಂಡ್ರೆ ರುಚಿಯಾಗಿರುತ್ತೆ. ಹಯಗ್ರೀವದ ಹದ ಬರುತ್ತೆ ಅದು ಕರೆಕ್ಟಾಗಿ. ಸ್ವಲ್ಪ ಒಂದು ಹದಿನೈದು ನಿಮಿಷ ಮಗ್ಚಬೇಕು, ಮೀಡಿಯಮ್ ಉರಿ ಇಟ್ಕೊಳ್ಬೇಕು. ಆಮೇಲೆ ಅದಕ್ಕೆ ಗೋಡಂಬಿ, ದ್ರಾಕ್ಷಿ, ಏಲಕ್ಕಿ ಪುಡಿ, ಒಂದು ದೊಡ್ಡ ಹಿಡಿ ಕಾಯಿ ತುರಿ, ಫ್ರೆಶ್ಶಾಗಿ ತುರಿದ ಕಾಯಿ ಆದರೆ ಒಳ್ಳೆಯದು, ಕೊಬ್ಬರಿ ಚೆನ್ನಾಗಾಗೋದಿಲ್ಲ. ಹಾಕಿ ಮಗ್ಚಬೇಕು. ಒಂದೆರಡು ಮೂರು ನಿಮಿಷ ಮಗ್ಚಿದರೆ ಸಾಕು. ಸೈಡಲ್ಲೆಲ್ಲ ತುಪ್ಪ ಬಿಟ್ಕೊಳ್ಳೋದು ನಮಗೆ ಗೊತ್ತಾಗುತ್ತೆ. ಈಗ ಸೈಡೆಲ್ಲ ತುಪ್ಪ ಬಿಡುತ್ತು ತೋರುತ್ತೆ ಅದ್ರಲ್ಲಿ ಕಂಡ್ರೆ. ಈಗ ರೆಡಿಯಾಗಿದೆ. ಮೇಲಿಂದ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಟೇಸ್ಟಾಗಿರುತ್ತೆ. ಒಮ್ಮೆ ಮಾಡಿ ನೋಡಿ. Thank you.